Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಮನುಗೌಡ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ಈ ಬ್ಲಾಗ್ ಬಂದು ಸೋಮವಾರ ಮತ್ತು ಮಂಗಳವಾರ ಬ್ಲಾಗ್ ಆಗಿರುತ್ತೆ. ಮತ್ತು ಈ ಬ್ಲಾಗ್ನ ಸಂಜೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಸುಮಾರು 4 ಗಂಟೆ ಆಗಿತ್ತು. ಇನ್ನು ನಮ್ಮ ಅಪ್ಪರ ಊರಲ್ಲಿ ಹಬ್ಬ ಇತ್ತು ಅಂತ ಸೊ ಎಲ್ಲರೂ ಹೋಗ್ತಾ ಇದ್ದೀವಿ. ಇನ್ನು ಹೋಗೋ ದಾರಿಲಿ ಹೂವು ತೊಗೊಂಡಿದ್ದು, ಅದನ್ನು ಕಟ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ನಾವು ಹೋಗ್ಬೇಕಾದ್ರೆ ಸ್ವಲ್ಪ ಮಳೆ ಬರೋ ಥರ ಆಗಿತ್ತು. ಸೊ ಅದಕ್ಕೆ ಎಲ್ರಿಗೂ ಏನಾರ ಚಳಿಗೆ ಏನಾರು ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಸೊ ಅದಕ್ಕೆ ಎಲ್ರಿಗೂ ಗೋಬಿ ತೊಗೊಬಂದಿದ್ರು. ಇನ್ನು ತಿನ್ಕೊಂಡು ಸಾಂಗ್ ಕೇಳ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಮನೆ ಬಿಟ್ಟಕ್ಕೆ ಸುಮಾರು 3 ಗಂಟೆ ಆಗೋಗಿತ್ತು. ಸೊ ಅದಕ್ಕೆ ನಮ್ಮಮ್ಮ ಹೇಳ್ತಿದ್ರು, ನಾವು ಹೋಗೋಷ್ಟರಲ್ಲಿ ಆರತಿನೇ ಎಲ್ಲ ತೊಗೊಬಂದಿರ್ತಾರೆ ಬಿಡಿ ಇನ್ನೇನು ಅಂತ ಹೇಳ್ತಿದ್ರು. ಇನ್ನು ನಿಜ ನಮ್ಮಮ್ಮ ಹೇಳ್ದಂಗೆ ಅರ್ಧ ರೋಡಿಗೆ ಬಂದುಬಿಟ್ಟಿದ್ರು. ಅಂದರೆ ನಮ್ಮೂರಿಂದ ಸುಮಾರು ದೇವಸ್ಥಾನದ 1.5 ಕಿಲೋಮೀಟ್ರ್ ಇದೆ. ಅಲ್ಲಿಂದ ಆರತಿ ಹೊತ್ಕೊಂಡು ಬರಬೇಕು ನಾವು. ಅದಕ್ಕೆ ಮುಂಚೆ ಎಲ್ಲ ಒಂದು 6:30 ಮೇಲೆ ಹೊಣ್ತಾಯಿದ್ರು, ಅಂದರೆ ಆರತಿ ತೊಗೊಂಡು. ಈಗೆಲ್ಲ ಮಳೆ ಬರುತ್ತೆ ಅಂತ ಬೇಗನೆ ಬರ್ತಾರಂತೆ. ಸೊ ಅದಕ್ಕೆ ನಾವು ಹೋಗೋಷ್ಟರಲ್ಲಿ, ಊರಿಗೆ ಹೋಗೋಷ್ಟರಲ್ಲಿ, ಇನ್ನು ಸುಮಾರು ಊರಿಗೆ ಬರೋಷ್ಟರಲ್ಲಿ 6 ಗಂಟೆ ಆಗಿತ್ತು. ಇನ್ನು ನಾವೇನು ಅಂದ್ಕೊಂಡು ಇನ್ನು ಅರ್ಧ ಗಂಟೆ ಟೈಮ್ ಇರುತ್ತೆ, ಇನ್ನು ಹೋಗಿ ರೆಡಿಯಾಗಿ ಜಾಯ್ನ್ ಆಗೋಣ ಅಂತ ಅಂದ್ಕೊಂಡು ಇನ್ನು ಊರು ದಾರಿಗೆ ಬಂದಮೇಲೆ ಗೊತ್ತಾಯಿತು ಆಗಲೇ ಆರತಿ ತೊಗೊಂಡು ಬಂದಿದ್ದಾರೆ ಅಂತ. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಜಾಯ್ನ್ ಅಂದ್ಕೊಂಡು, ಇನ್ನು ವರ್ಷ ವರ್ಷ ಆರತಿ ಎಲ್ಲ 6:30 7 ಗಂಟೆ ಮೇಲೆ ತೊಗೊಂಡು ಬರ್ತಿದ್ರಲ್ಲ, ನಾವು ಆ ಥಾಟ್ ಮೇಲೆ ಬಂದು ಇನ್ನು ಆರತಿ ಹೊತ್ಕೊಂಡು ಹೋಗಿರಲ್ಲ ಅಂತ ಇಲ್ಲಿ ಬಂದು ನೋಡ್ತೀವಿ, ಆಗಲೇ ಅರ್ಧ ದಾರಿಗೆ ಬಂದಿದ್ರು. ಇನ್ನು ಅಲ್ಲಿಂದ ಜಾಯ್ನ್ ಆದೋ. ಇನ್ನು ಈ ದೇವರಿಗೆ ನಾವು ಆರತಿ ಅಲ್ಲಿಂದ ಹೊತ್ಕೊಂಡು ಬಂದಿರೋದು. ಇದು ಬಂದು ನಮ್ಮೂರು ಬಸ್ ಸ್ಟಾಪಲ್ಲೇ ಇರೋದು. ಈ ದೇವ್ರ ಹೆಸರು ಬಂದು ಆಂಜನೇಯ ಸ್ವಾಮಿ. ಇನ್ನು ಹಬ್ಬಗಳೆಲ್ಲ ಬಂದರೆ ನನಗೆ ಆರತಿಗಳು ನೋಡೋಕ್ಕೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅಂದರೆ ಒಬ್ಬೊಬ್ರಿಗಿಂತ ಒಬ್ಬರು ಚೆನ್ನಾಗಿ ಮಾಡ್ಕೊಂಬಂದಿರ್ತಾರಲ್ಲ, ನಂಗೆ ತುಂಬಾ ಇಷ್ಟ ಆಗುತ್ತೆ ನೋಡೋಕ್ಕೆ.
ಇನ್ನು ದೇವ್ರಿಗೆ ಆರತಿ ಎಲ್ಲ ಬೆಳಗ್ಗೆ ಇನ್ನು ಊರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಇನ್ನು ಮೂರು ದೇವ್ರಿಗೆ ಆರತಿ ಮಾಡೋದಿತ್ತು. ಸೊ ಅದಕ್ಕೆ ಇಲ್ಲಿಂದ ಒಂದು ಆರತಿ ಮುಗಿದ್ಮೇಲೆ ಇನ್ನೊಂದು ಆರತಿ ಮಾಡಬೇಕಲ್ಲ, ಸೊ ಅದಕ್ಕೆ ಹೋಗ್ತಾ ಇದ್ವಿ. ಇನ್ನು ಮೂರು ಆರತಿಗೆ ಅಂದರೆ ಒಂದು ಆಂಜನೇಯ ಸ್ವಾಮಿಗೆ, ಒಂದು ನಂದಿಕೇಶ್ವರನಿಗೆ, ಇನ್ನೊಂದು ವೀರಭದ್ರ ಸ್ವಾಮಿಗೆ ಆರತಿ ಮಾಡ್ತೀವಿ ಒಟ್ಟು. ಇನ್ನು ಕತ್ಲೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಸ್ವಲ್ಪ ಭಯ ಆಗುತ್ತೆ, ಅಂದರೆ ಜನ ಇರೋದ್ರಿಂದ ಏನಷ್ಟು ಭಯ ಆಗಲ್ಲ. ಫೈನಲಿ ನಾವು ಊರ ಹತ್ರ ರೀಚ್ ಆದೋ. ಇನ್ನು ಲೈಟಿಂಗ್ಸ್ ಎಲ್ಲ ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅದೊಂದು ಕ್ಲಿಪ್ ಇರಲಿ ಅಂತ ವಿಡಿಯೋ ಮಾಡಿಕೊಂಡೆ. ಇನ್ನು ನಮ್ಮ ಮನೆಗೆ ಬರೋಷ್ಟರಲ್ಲಿ ನಮ್ಮಮ್ಮವ್ರು ಹೂವೆಲ್ಲ ಕಟ್ತಾ ಕೂತಿದ್ರು. ಇನ್ನು ನಮ್ಮ ಚಿಕ್ಕಿರ ಅಕ್ಕ ತಂಗಿ ಮತ್ತು ಅವರು ತಮ್ಮರ ಮಿಸ್ಸಸ್ ಎಲ್ಲ ಬಂದಿದ್ದರು. ಇನ್ನು ಹಂಗೆ ಮಾತಾಡ್ಕೊಂಡು ಕೂತ್ಕೊಂಡು ಹೂವು ಕಟ್ಕೊಂಡು ಕೂತಿದ್ರು. ಇನ್ನು ನಮ್ಮ ಚಿಕ್ಕಿಯರು ಈ ಥರ ದೇವ್ರ ಮನೆ ರೆಡಿ ಮಾಡಿದರು. ಹೂವು ಹೊಂಬಾಳೆ ಎಲ್ಲ ಮುಡಿಸಿ ಚೆನ್ನಾಗಿ ಕಾಣ್ತಾ ಇತ್ತು. ಇನ್ನು ನೆಕ್ಸ್ಟ್ ಆರತಿಗೆ ಅಂತ ರೆಡಿ ಎಲ್ಲ ಮಾಡ್ಕೊತಾ ಇತ್ತು. ಇನ್ನು ನಮ್ಮ ಚಿಕ್ಕಿ ಆರತಿ ಮತ್ತು ಪೂಜೆ ಸಾಮಾನಿಗೆಲ್ಲ ರೆಡಿ ಮಾಡ್ಕೊಡ್ತಿದ್ರು. ಅಷ್ಟ್ರಲ್ಲಿ ನಾವು ರೆಡಿ ಆಗೋಣ ಅಂತ ಬಂದಿದ್ದು. ಬೆಂಗಳೂರಿಂದಲೇ ರೆಡಿಯಾಗಿ ಬಂದಿದ್ದು, ಬಟ್ ಸ್ವಲ್ಪ ಕೂದಲೆಲ್ಲ ಆ ಕಡೆ ಈ ಕಡೆ ಆಗಿತ್ತಲ್ಲ, ಸೊ ಸ್ವಲ್ಪ ಕೂದಲೆಲ್ಲ ಸರಿ ಮಾಡ್ಕೊಳ್ಳೋಣ ಅಂತ ಹೋಗಿದ್ದು ಅಷ್ಟೇ. ಇನ್ನು ನಮ್ಮ ಅಣ್ಣನ ಮನೇಲಿ ಆರತಿ ಮಾಡೋಕ್ಕೆ ಅಂತ ಆನ್ಲೈನಿಂದ ಆರತಿ ಸ್ಟ್ಯಾಂಡ್ ತರಿಸಿದ್ದು. ಇದಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇನ್ನು ಈ ಆರತಿ ಸ್ಟ್ಯಾಂಡಿಗೆ ಹೂವು ಹೇಗೆ ಮುಡ್ಸೋದಂತೆ, ದಾರ ಕಟ್ಬಿಟ್ಟು ಫಸ್ಟು ಒಂದೊಂದೇ ಹೂವನ್ನು ಪೋಣಿಸ್ಬೇಕು. ಪೋಣಿಸಾದ್ಮೇಲೆ ಹೊಂಬಾಳೆಲ್ಲ ಮುಡ್ಸಿದ್ರೆ ಆರತಿ ಸ್ಟ್ಯಾಂಡ್ ರೆಡಿ ಆಗುತ್ತೆ. ಫೈನಲಿ ಆರತಿ ಈ ಥರ ಕಾಣಿಸ್ತಾ ಇತ್ತು. ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಸೆಕೆಂಡ್ನೇ ಆರತಿ ವೀರಭದ್ರ ಸ್ವಾಮಿಗೆ. ಇನ್ನು ಅಲ್ಲೂ ಆರತಿ ಬೆಳಗೋಣ ಅಂತ ಎಲ್ಲರೂ ಹೋಗ್ತಾ ಇದ್ದೀವಿ.
ಆಯ್ತವ ಹೇಳು. ಅಷ್ಟೊತ್ತಕ ಇರ್ತಾರಲ್ಲ ಪ್ರೇಮಲಕ್ಕ.
ಇನ್ನು ನಮ್ಮ ಚಿಂಟುಗಂತೂ ಎಲ್ಲೇ ಹೋದರೂ ಈ ಟಮಟೆ ಬಡಿಯೋದಂತೂ ಬಿಡಲ್ಲ, ಎಲ್ಲಿ ಹೋದ್ರೂ ಇಸ್ಕೊಂಡು ಹೊಡಿತಾ ಇರ್ತಾನೆ. ಅವನಿಗೊಂಥರ ಇಷ್ಟ, ಟಮಟೆ ಬಡಿಯೋದೆಲ್ಲ ಇಷ್ಟ ಆಗುತ್ತೆ. ಇನ್ನು ಫೈನಲಿ ವೀರಭದ್ರ ಸ್ವಾಮಿಗೂ ಆರತಿ ಎಲ್ಲ ತೊಗೊಂಡು ಪೂಜಿಸ್ಕೊಂಡು ಬಂದು ಇನ್ನು ನೆಕ್ಸ್ಟು ನಂದಿಕೇಶ್ವರ ಸ್ವಾಮಿ ದೇವಸ್ಥಾನ ಹತ್ರ ಹೋಗಬೇಕು. ಇನ್ನು ಮೆರೆ ದೇವರಿಗೆ ಪಟಾಕಿ ಎಲ್ಲ ಹೊಡೆದು ಇನ್ನು ಸ್ವಲ್ಪ ಹೊತ್ತು ದೇವರೆಲ್ಲ ಮೆರೆಸಿ ಇನ್ನು ನಂದಿಕೇಶ್ವರ ಸ್ವಾಮಿಗೆ ಆರತಿ ಹೊತ್ಕೊಂಡು ಎಲ್ಲರೂ ಹೋಗ್ತಾ ಇದ್ದೀವಿ. ನಾವೆಷ್ಟೇ ದೊಡ್ಡವರಾದ್ರೂ ಆರತಿ ಹೊತ್ಕೋಬೇಕಾದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ನಾವು ಸಣ್ಣವ್ರಿಗೆಲ್ಲ ಇದ್ದಾಗ ನಾನು, ನಮ್ಮ ಅಕ್ಕ, ನನ್ನ ತಂಗಿರೆಲ್ಲ ಕಿತ್ತಾಡ್ತಾಯಿದ್ದು ಆರತಿ ಹೊತ್ಕೋಗ್ಬೇಕು ಅಂತ. ಈಗೆಲ್ಲ ನೆನೆಸ್ಕೊಂಡ್ರೆ ನಗ ಬರುತ್ತೆ. ಆರತಿ ಹೊತ್ಕೊಂಡು ದೇವಸ್ಥಾನ ಸುತ್ತ ಮೂರು ಸುತ್ತು ಬಂದಮೇಲೆ ಒಳಗಡೆ ಬಂದು ಇನ್ನು ಆರತಿ ಹೊತ್ಕೊಂಡು ದೇವಸ್ಥಾನ ಸುತ್ತ ಮೂರು ಸುತ್ತು ಬಂದಮೇಲೆ ಇನ್ನು ದೇವ್ರ ಮುಂದೆ ಬಂದು ಈ ಥರ ಆರತಿಗಳನ್ನ ಮಡಿಕೊಂಡು ಕೂತ್ಕೊತೀವಿ. ಇನ್ನು ಸಿಗೋದೇ ಎಲ್ಲರೂ ಅಪರೂಪ ಅಲ್ವಾ, ಹಾಗಾಗಿ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಕೂತಿದ್ದು. ಇನ್ನು ನಮ್ಮ ಅಪ್ಪರೂರಲ್ಲಿ ಈ ಥರ ಸೋಬಾನೆ ಎಲ್ಲ ಆಡ್ತಾರೆ. ನನಗಂತೂ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಎಲ್ಲ ಊರಲ್ಲೂ ಈ ಥರ ಆಡಲ್ಲ. ಏನೇ ಒಂದು ಫಂಕ್ಷನ್ ಆದರೂ ಸಹಿ, ಒಂದು ಹಬ್ಬ ಆಗಲಿ, ಒಂದು ಮದುವೆ ಆಗಲಿ, ಒಂದು ಹೊಸಿಗೆ ಫಂಕ್ಷನ್ ಆಗಲಿ, ಏನೇ ಒಂದು ಫಂಕ್ಷನ್ ಆದ್ರೂ ಈಗಿನ ಜನ್ರೇಷನಲ್ಲಿ ಈ ಥರ ಸೋಬಾನೆ ಎಲ್ಲ ತೀರಾ ಕಡಿಮೆ ಆಗಿದೆಯೋ. ಸೊ ನಮ್ಮೂರಲ್ಲಿ ಇವೆಲ್ಲ ನಡೆಸೋದ್ರಿಂದ ನನಗೆ ತುಂಬಾ ಖುಷಿ ಆಗುತ್ತೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಒಂದು ಕ್ಲಿಪ್ ತೊಗೊಂಡಿದ್ದೆ. ಇನ್ನು ಎಲ್ಲರೂ ವೀಡಿಯೋದಲ್ಲಿ ವಾಯ್ಸು ಕ್ಲಿಯರ್ ಇಲ್ಲ ಅಂತ ಯಾರೂ ಬೇಜಾರು ಮಾಡ್ಕೊಬೇಡಿ, ಯಾಕಂದ್ರೆ ನನಗೆ ಹುಷಾರಿಲ್ಲ ಕಾರಣ ನಂಗೆ ಶೀತ ಆಗಿದೆ, ಅದಕ್ಕೆ ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತಾ ಇಲ್ಲ. ಫೈನಲಿ ಪೂಜಾರಿ ಬಂದರು. ನಾವು ತಂದಿದ್ದಂಥ ಹಣ್ಣು ಕಾಯಿ ಎಲ್ಲ ಒಡ್ಕೊಟ್ಟು ಇನ್ನು ಪೂಜೆ ಎಲ್ಲ ಮಾಡಿಕೊಟ್ರು. ಇನ್ನು ಮಂಗಳಾರತಿ ಎಲ್ಲ ತಗೊಂಡು ಇನ್ನು ಎಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಜನ ರಶ್ ಇರೋದ್ರಿಂದ ವೀಡಿಯೋ ಏನೂ ಮಾಡೋಕ್ಕಾಗಲಿಲ್ಲ. ಇನ್ನು ದೇವ್ರಿಗೆ ಅಲಂಕಾರ ಅಂತೂ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ರು. ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ದೇವ್ರು ಕಾಣ್ತಾ ಇತ್ತು. ಇನ್ನು ಈ ದೇವ್ರ ಹಬ್ಬನೇ ನಾವು ನಂದಿಕೇಶ್ವರ ಸ್ವಾಮಿ ಹಬ್ಬ ಅಂತ ಮಾಡೋದು. ಇನ್ನು ಪೂಜೆ ಎಲ್ಲ ಮಾಡಿಸಿ ಇನ್ನು ಆರತಿ ಎಲ್ಲ ಬೆಳಗ್ಗೆ ಇನ್ನು ಮನೆಗೆ ಬಂದು, ಇನ್ನು ಮನೆಗೆ ಬರೋಷ್ಟರಲ್ಲಿ ಸುಮಾರು 9 ಗಂಟೆ 9:30 ಆಗೋಗಿತ್ತು. ಇನ್ನು ಮೂರು ದೇವ್ರಿಗೂ ಆರತಿ ಎಲ್ಲ ಮಾಡ್ಕೊಂಡು ಬರೋಷ್ಟರಲ್ಲಿ 9, 9:30 ಆಗೋಗಿತ್ತು. ಇನ್ನು ಎಲ್ಲರಿಗೂ ಹೊಟ್ಟೆ ಹಸ್ತಿತ್ತು. ಇನ್ನು ಎಲ್ಲರಿಗೂ ಊಟ ಬಡಿಸ್ಬಿಟ್ಟು ಇನ್ನು ನಾವು ಊಟ ಮಾಡೋಣ ಅಂತ ಕೂತ್ಕೊಂಡಿದ್ದೀವಿ. ಇನ್ನು ಊಟಕ್ಕೆ ಅಂತ ಪಲಾವು, ಹೆಸ್ರುಬೇಳೆ, ಅನ್ನ ಸಾಂಬಾರು, ಇನ್ನು ಹಪ್ಪಳ ಎಲ್ಲ ಮಾಡಿದರು.
ಇನ್ನು ಎಲ್ಲರೂ ಊಟ ಮಾಡ್ಕೊಂಡು ಬಂದು ಇನ್ನು ದೇವ್ರನ್ನ ಮೆಟ್ತಾಯಿದ್ರು. ಸೊ ನೋಡೋಣ ಅಂತ ಎಲ್ಲರೂ ಬಂದು. ಇನ್ನು ನಮ್ಮ ಚಿಂಟುಗೆ ಈ ಥರ ನೋಡೋದೆಲ್ಲ ತುಂಬ ಇಷ್ಟ ಆಗುತ್ತೆ. ಈ ಥರ ನೋಡು ಅಂದರೆ ಕಣ್ಣು ಮಿಟುಕಿಸ್ತಾ ನೋಡ್ತಾ ಕೂತಿರ್ತಾನೆ. ಇನ್ನು ಬೆಂಗಳೂರಲ್ಲಿ ಇವೆಲ್ಲ ನೋಡೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಅಂದರೆ ಹಳ್ಳಿ ಕಡೆ ಬಂದಾಗ ಅಷ್ಟೇ ನೋಡೋಕ್ಕೆ ಸಾಧ್ಯ ಈ ಥರ ಮೆರೆ ದೇವರೆಲ್ಲ. ಇನ್ನು ನಮ್ಮ ಮನೋರ್ ಸೈಡು ಸ್ವಾಮ ಕುಣಿಸೋದ್ರಿಂದ, ಇನ್ನು ನಮ್ಮ ಸೈಡು ಈ ಥರ ಮೆರೆ ದೇವ್ರು ಕುಣಿಸೋದ್ರಿಂದ ನಮ್ಮ ಚಿಂಟುಗೆ ಡಿಫ್ರೆಂಟಾಗಿ ಕಾಣುತ್ತೆ. ಸೊ ಅದಕ್ಕೆ ಎರಡೂ ಎಂಜಾಯ್ ಮಾಡ್ಕೊಂಡು ನೋಡ್ತಾ ಕೂತಿರ್ತಾನೆ. ಇನ್ನು ಬೆಂಗಳೂರಿಗೆ ಹೋದ್ರೆ ನಮ್ಮ ಚಿಂಟು ಇದೇ ಮೈಂಡ್ ಸೆಟ್ಟಲ್ಲೇ ಇರ್ತಾನೆ. ಅಮ್ಮ ಅದು ಯಾಕೆ ಹಂಗೆ ಮಾಡ್ತಿರು, ಅಮ್ಮ ಅದು ಯಾಕೆ ಹಂಗೆ ಹತ್ತಿದ್ರು ಅಂತಲೇ ಎಲ್ಲ ಕೇಳ್ತಾ ಇರ್ತಾನೆ ನಮ್ಮ ಚಿಂಟು. ಇನ್ನು ಬೈಕ್ ಮೇಲೆ ಹತ್ತೋದು, ಏಣಿ ಮೇಲೆ ಹತ್ತೋದು, ಮತ್ತು ಕೆಳಗಡೆ ಬಿದ್ದಿರೋ ನೋಟ್ನ ಬಾಯಿಂದ ಎತ್ತೋದು ಅವೆಲ್ಲ ನೋಡೋಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ದೇವ್ರು ಮೆಡ್ಸೋದಾದ್ಮೇಲೆ ಇನ್ನು ಮನೆ ಮನೆಗೂ ಹೋಗಿ ಮಡ್ಲಕ್ಕಿ ಆಡುತ್ತೆ. ಸೊ ಇನ್ನು ನಮ್ಮನೆ ಹತ್ರ ಬಂದಿತ್ತು. ಇನ್ನು ನಮ್ಮನೆ ಒಳಗಡೆ ಎಲ್ಲ ಕುಣಿಸ್ಬಿಟ್ಟು ಇನ್ನು ಮಡ್ಲಕ್ಕಿ ಎಲ್ಲ ಕೊಟ್ಟು ಇನ್ನು ಪೂಜೆ ಎಲ್ಲ ಮಾಡಿಸಿ ಕಳಿಸ್ತು ದೇವ್ರನ್ನ. ಇನ್ನು ದೇವ್ರ ನೈವೇದ್ಯಕ್ಕೆ ಅಂತ ಹಲ್ಸ್ಲೇನು ಸರ್ವ್ ಮಾಡಿದ್ದು. ಇನ್ನು ಎಲ್ರಿಗೂ ಕೊಟ್ಬಿಟ್ಟು ಇನ್ನು ನಾವು ಎಲ್ಲರೂ ತಿಂದು. ಇನ್ನು ನೈಟ್ ಮಲಗಿದ್ದು ಲೇಟಾಗೋಗಿತ್ತು. ಸೊ ಬೆಳಗ್ಗೆ ಎದ್ದಿದ್ದು ಸ್ವಲ್ಪ ಲೇಟಾಗಿತ್ತು. ಇನ್ನು ಎಲ್ಲರೂ ಎದ್ದು ಕಾಫಿ ಎಲ್ಲ ಕುಡ್ದು ಇನ್ನು ತಿಂಡಿಗೆ ಅಂತ ನಮ್ಮ ಚಿಕ್ಕಿ ರೊಟ್ಟಿ ಮಾಡ್ತಾಯಿದ್ರು. ಸೊ ರೊಟ್ಟಿ ಎಲ್ಲ ತಿನ್ಕೊಂಡು ಇನ್ನು ಸ್ವಲ್ಪ ಹೊತ್ತು ಹಂಗೆ ಕೂತಿದ್ದು. ಇನ್ನು ನಮ್ಮ ಅಮ್ಮದು ಮಗಂಗಂತೂ ಶೀತ ಆಗಿದ್ರು, ಅವನಿಗಂತೂ ಐಸ್ ಬೇಕೇ ಬೇಕು. ಅದರಲ್ಲೂ ಹಿಂಗೆ ಐಸ್ ತಿನ್ಕ ಕೂತಿದ್ದೆ. ಇನ್ನು ಅವ್ರ ಅಮ್ಮ ನೋಡಿಲ್ಲ, ಅವ್ರ ಅಮ್ಮ ನೋಡಿದ್ರೆ ಮಾತ್ರ ಗೂಸ್ ತಿನ್ನೋನು. ಈ ಮಕ್ಳದೊಂಥರ ಕಾಮಿಡಿ ಏನು ಗೊತ್ತಾ ಅಂದರೆ, ಅವ್ರಿಗೆ ಹುಷಾರಿರ್ಲಿ ಇಲ್ದೋಲಿ ಐಸ್ ಬೇಕೇ ಬೇಕು. ಅದರಲ್ಲೂ ನನ್ನ ಮಗ ಅಂತೂ ಕುಲ್ಫಿ ತೊಗೊಂಡು ಅವನಿಗೂ ಶೀತ ಆಗೈತೆ, ಆರೋ ತೊಗೊಂಡು ತಿಂತ ನಿಂತಿದ್ದ. ನಿನಗೂ ಬೇಕಮ್ಮ ಅಂತ ಬೇರೆ ಕೇಳ್ತವನೆ.
ಇನ್ನು ಬೆಳಗ್ಗೆ ತಿಂಡಿಗೆ ಅಂತ ಬಿರಿಯಾನಿ ಮಾಡಿದ್ದು. ಇನ್ನು ಬಿರಿಯಾನಿ ಎಲ್ಲ ತಿನ್ಕೊಂಡು ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದು. ಏನಪ್ಪ ಅಂದರೆ ನನ್ನ ಫೋನಲ್ಲಿ ಚಾರ್ಜ್ ಇರಲಿಲ್ಲ. ಸೊ ಅದಕ್ಕೆ ವೀಡಿಯೋ ಆನ್ ಮಾಡಿದರೂ ವೀಡಿಯೋನೇ ಆಗಿಲ್ಲ. ಸೊ ಟೊಮೊಟೊ ಈರುಳ್ಳಿ ಕಟ್ ಮಾಡ್ಕೊಳ್ಳೋದಾಗ ವೀಡಿಯೋ ಆಗಿಲ್ಲ. ಮತ್ತು ಮಟನ್ ಎಲ್ಲ ಅಂದರೆ ಹಬ್ಬಕ್ಕೆ ಅಂತ ಮರಿ ತಂದಿದ್ರು. ಸೊ ಮಟನ್ ಕಟ್ ಮಾಡೋದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ಟು ಚಾರ್ಜಿಲ್ಲ ಕಾರಣ ಅದು ವೀಡಿಯೋನೇ ಆಗಿಲ್ಲ, ಆ ಥರ ಆಗಿತ್ತು. ಇನ್ನು ಯಾವ್ಯಾವ ವೀಡಿಯೋ ಆಗಿದೆ ಅದನ್ನು ಮಾತ್ರ ಹಾಕ್ತಾಯಿದ್ದೀನಿ. ಇಷ್ಟು ದಿನ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ನಾನು ವೀಡಿಯೋಗಳೇ ನೋಡಿಲ್ಲ. ಈಗ ಎಡಿಟ್ ಮಾಡೋಕೆ ಕುತ್ಕೊಂಡಾಗ ನೋಡ್ತೀನಿ, ಎಷ್ಟೊಂದು ವೀಡಿಯೋಗಳು ಕ್ಯಾಪ್ಚರೇ ಆಗಿಲ್ಲ. ನನಗಂತೂ ಬೇಜಾರೇ ಆಗೋಯ್ತು, ಯಾವ ವೀಡಿಯೋನೂ ಸರಿಯಾಗೇ ಆಗಿಲ್ಲ ಅಂತ. ಇನ್ನು ಸೌದೆ ಒಲೆ ಮೇಲೆ ಮಟನ್ ಸಾಂಬಾರು ಮತ್ತು ಮುದ್ದೆ ಏನೇ ಮಾಡಲಿ ತುಂಬಾ ತುಂಬಾ ರುಚಿ ಕೊಡ್ತವೆ. ಇನ್ನು ಒಲೆ ಮೇಲೆ ಅಷ್ಟು ಐಟಮ್ ಮಾಡ್ಕೊಂಡು ಇನ್ನು ಗ್ಯಾಸ್ ಮೇಲೆ ಚಿಕನ್ ಫ್ರೈ, ಅನ್ನ ಎಲ್ಲ ಮಾಡಿಕೊಂಡು ಇನ್ನು ಕಾಳುಗೊಜ್ಜು ಎಲ್ಲ ಒಲೆ ಮೇಲೆ ಮಾಡಿದ್ದು. ಇನ್ನು ನಮ್ಮಮ್ಮ, ನಮ್ಮ ಚಿಕ್ಕಿ, ನಮ್ಮ ದೊಡ್ಡಮ್ಮ ಎಲ್ಲ ಮುದ್ದೆ ಕಡ್ಕೊತಾ ಇದ್ರು. ಇನ್ನು ಈ ಥರ ಎಲ್ಲ ಮನೆಯಲ್ಲಿ ಜನ ಇದ್ದರೆ ತುಂಬ ಬೇಗ ಬೇಗನೆ ಕೆಲಸ ಆಗೋಗುತ್ತೆ. ಮತ್ತು ಈ ಥರ ಜನ ಇದ್ದರೆ ಏನೋ ಒಂಥರ ಖುಷಿಯಾಗುತ್ತೆ. ಇನ್ನು ಗಂಡು ಮತ್ತು ಹೆಣ್ಣು ಮದುವೆ ಕಾರ್ಡ್ ಹೊಡ್ಸೋದ್ರಿಂದ ಇನ್ನು ಮಟನ್ ಚಿಕನ್ ಅವರೇನು ತಿನ್ನಂಗಿರಲಿಲ್ಲ ಮದುವೆ ಆಗಂಟ. ಸೊ ಅವರಿಗೋಸ್ಕರ ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು, ಕಾಳುಗೊಜ್ಜು ಮಾಡಿದ್ದು ಅವರಿಗೆ. ಇನ್ನು ಎಲ್ರಿಗೂ ಕೆಲಸ ಮಾಡಿ ಸಾಕಾಯಿತು ಅಂದ್ಬಿಟ್ಟು ಜ್ಯೂಸ್ ಕುಡಿತಾ ಕೂತಿದ್ದು. ಇನ್ನು ನಮ್ಮನೆ ಹಿಂದೆಗಡೆ ಒಂದು ಚಿಕ್ಕ ಗಿಡದಲ್ಲಿ ಜೇನು ಕಟ್ಟಿತ್ತು. ಅಂದರೆ ಇದು ಚಿಟ್ಜೇನು ಅಂತಾರಲ್ಲ, ಆ ಜೇನಿದು. ಇನ್ನು ಸಣ್ಣ ಗಿಡದಲ್ಲಿ ಈ ಥರ ಜೇನು ಕಟ್ಟಿದ್ದೆಲ್ಲ ನಾವೇ ಕಿತ್ಕೊಂಡ್ಬಂದು ಫಸ್ಟ್ ಟೈಮು ಕಿತ್ಕೊಂಡು ಈ ಥರ ತಿಂತಾ ಇರೋದು. ಅಂದರೆ ಒಂಥರ ಚೆನ್ನಾಗಿತ್ತು ಜೇನುತುಪ್ಪ, ಪ್ಯೂರ್ ಅಲ್ವಾ, ಪ್ಯೂರ್ ಹನಿ ನೋಡಿ ಯಾವ ಥರ ಸೋರ್ತಾ ಇದೆ ಅಂತ. ಇನ್ನು ಬೆಂಗಳೂರಲ್ಲೆಲ್ಲ ಜೇನುತುಪ್ಪ ತೊಗೊಂಡಾಗ ನಾವು ಅದರಲ್ಲಿ ಕಲ್ಲು ಸಕ್ಕರೆ ಮತ್ತು ಸಕ್ಕರೆ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಇದಂದರೆ ಪ್ಯೂರ್ ಅಂದರೆ ಪ್ಯೂರ್ ಜೇನುತುಪ್ಪ. ಇನ್ನು ಚಿಕ್ಕ ಮಕ್ಳಿಗೆಲ್ಲ ಕೆಮ್ಮಾಗಿದ್ದರೆ ಬೆಳಗ್ಗೆ ಎದ್ದು ಇದನ್ನು ನೆಕ್ಸಿದ್ರೆ ಕೆಮ್ಮೆಲ್ಲ ಬೇಗ ಕಡಿಮೆ ಆಗೋಗುತ್ತೆ. ನಮ್ಮ ಚಿಂಟುಗೆ ನಾವೆಲ್ಲ ಅದೇ ಥರ ಮಾಡ್ತಿದ್ದು. ಇನ್ನು ಬಂದು ನೆಂಟರಿಗೆಲ್ಲ ಊಟ ಬಡಿಸಿ ನಾವೀಗ ಊಟ ಮಾಡೋಣ ಅಂತ ಕೂತ್ಕೊಂಡಿದ್ದೀವಿ. ಇನ್ನು ನಮ್ಮನು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ತಿನ್ನೋ ಅವತಾರ ನೋಡಿ. ಇನ್ನು ನಮ್ಮ ಅಯ್ಯ ನಾನು ವೀಡಿಯೋ ಮಾಡೋದು ನೋಡಿ ನಗ್ತಾಯಿದ್ರು. ಇನ್ನು ಊಟಕ್ಕೆ ಏನೇನು ಮಾಡಿದ್ದು ಅಂದರೆ ಮಟನ್ ಸಾಂಬಾರು, ಅನ್ನ, ಮುದ್ದೆ, ಚಿಕನ್ ಫ್ರೈ, ಕಾಳುಗೊಜ್ಜು, ಮೊಟ್ಟೆ ಇಷ್ಟು ಐಟಮ್ ಮಾಡಿದ್ದು. ಇನ್ನು ಊಟ ಎಲ್ಲ ಮಾಡ್ಕೊಂಡು ಇನ್ನು ನಮ್ಮ ಅವ್ವರ ಊರಿಗೆ ಹೋಗ್ಬೇಕಿತ್ತು ಅಂತ ಹೋಗ್ತಾ ಇದ್ದೀವಿ. ಇನ್ನು ನಾವು ಊರಿಗೆ ಹೋಗೋ ಅಷ್ಟರಲ್ಲಿ ನಮ್ಮ ಅಪ್ಪ ಹಸ ಮತ್ತು ಕುರಿ ಆಡ್ಕೊ ಹೋಗಿದ್ದು, ಅಷ್ಟರಲ್ಲಿ ಬಂದರು ನಾವು ಬರೋ ಅಷ್ಟರಲ್ಲಿ. ಇನ್ನು ನಮ್ಮವ್ವ ನಾವು ಯಾವಾಗ ಬಂದರೂ ನಮ್ಗೆ ಕೀರೆ ಸೊಪ್ಪು ಇಷ್ಟ ಅಂತ ಕೀರೆ ಸೊಪ್ಪು ಕುಯ್ತಾ ಇತ್ತು. ನಮ್ಮವ್ವ ಈಗಲಿಂದ ಅಲ್ಲ, ಆಗ್ಲಿಂದಲೂ ಅಷ್ಟೇ, ನಾವು ಊರಿಗೆ ಹೋಗ್ತಿದ್ದೀವಿ ಅಂದರೆ ಸಾಕು, ನಮ್ಗೆ ಏನೇನು ಇಷ್ಟ ಎಲ್ಲ ಕಿತ್ಕೊಂಡು ಮಡಗಿರ್ತಾರೆ. ಇನ್ನು ತಾಯಿ ಪ್ರೀತಿ ಅಂದರೆ ಇದೇ ಅಲ್ವಾ, ತನ್ನ ಮಕ್ಳಿಗೆ ಏನೇನು ಇಷ್ಟ ಎಲ್ಲ ತಗೊಬಂದು ಮಡಗಿರ್ತಾರೆ. ಇನ್ನು ನಮ್ಮ ಮಮ್ಮಿ ಕನಕಾಂಬ್ರ ಹೂವು ಇದ್ದು ಅಂದ್ಬಿಟ್ಟು ಬಿಡ್ಸ್ಕೊತಾ ಇದ್ರು.
ಇನ್ನು ನಮ್ಮವ್ವ ಒಂದು ನಿಂಬೆ ಗಿಡ ಹಾಕಿದ್ರು, ಅದನ್ನೇ ಹೇಳ್ತಾಯಿದ್ರು, ನೀವಿದ್ದ ಗಿಡ ಹಾಕಿದ್ದು ಇದು ನೋಡು, ನಿಂಬೆ ಹಣ್ಣು ಬಿಟ್ಟೈತೆ ನೋಡು, ಚೆನ್ನಾಗಿ ಬಿಟ್ಟವು ನೋಡು ಅಂತ ಹೇಳ್ತಾ ಇತ್ತು. ಸೊ ಇದೊಂದು ವೀಡಿಯೋ ಇರಲಿ ಅಂತ ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಅದ್ರ ಪಕ್ಕದಲ್ಲೇ ಮಲ್ಲಿಗೆ ಗಿಡ ಹಾಕಿದ್ರು. ಮಲ್ಲಿಗೆ ಗಿಡನೂ ಅಷ್ಟೇ ಎಷ್ಟೊಂದು ಹೂವು ಬಿಟ್ಟಿತ್ತು, ಚೆನ್ನಾಗಿ ಹೂವು ಎಲ್ಲ ಬಿಡ್ತಾಯಿತ್ತು. ನಮ್ಮವ್ವ ಅದನ್ನೂ ಬಿಡಿಸ್ಕೊಳ್ಳಿ ಅಂತ ಹೇಳ್ತಾ ಇತ್ತು. ನಾವು ಸ್ಕೂಲ್ ರಜಕ್ಕೆ ಹೋದಾಗ ನಮ್ಮವ್ವ ಮಲ್ಲಿಗೆ ಗಿಡ ಹಾಕಿತ್ತು. ಎಷ್ಟು ಹೂವು ಬಿಡೋದಂದರೆ ನಾವು ಮೂರು ಜನ ಮುಡ್ಕೊಂಡು ಫೋಟೋಕ್ಕೆಲ್ಲ ಮುಡಿಸಿ ಇನ್ನು ಮಿಕ್ಕಿರೋವು ಅಷ್ಟು ಹೂವು ಬಿಡ್ತಾಯಿತ್ತು ನಮ್ಮವ್ವ. ಅಂದರೆ ಆಗಿಂದ ನಮ್ಮ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ನಮ್ಮವ್ವ ಆಗ್ಲಿಂದ ಮುಡಿಸಿ ಮುಡಿಸಿ ರೂಢಿ ಮಾಡಿಬಿಟ್ಟಿದ್ದಾರೆ ನಮಗೆ. ಇನ್ನು ನಮ್ಮ ಮನೆಗೆ ಆಲೋವೆರಾ, ತುಳಸಿ ಮತ್ತು ಸೇವಂತಿಗೆ ಗಿಡ ಬೇಕಾಗಿತ್ತು. ಸೊ ಅದನ್ನು ಕಿತ್ಕೊಂಡು ಇನ್ನು ಹೂವು ಎಷ್ಟು ಸಿಕ್ಕಿತ್ತು ಅದನ್ನು ತೊಗೊಂಡು. ಇನ್ನು ನಮ್ಮ ಮನು ಮತ್ತು ನಮ್ಮ ಚಿಂಟು ಯಾವಾಗಲೂ ಇದೇ ಥರ ಕಿತ್ತಾಡ್ತಾ ಇರ್ತಾರೆ. ಅಂದರೆ ಅವನು ಅವಸ್ಕೊಳ್ಳೋದು ಇಲ್ಲ ನಮ್ಮ ಮನು ಅವಸ್ಕೊಳ್ಳೋದು, ಈ ಥರ ಯಾವಾಗಲೂ ಆಡ್ತಾನೆ ಇರ್ತಾರೆ. ಅಂದರೆ ಇವನೊಂದು ಸ್ವಲ್ಪ ತೀಟೆ, ಅಂದರೆ ಸ್ವಲ್ಪ ಹೊಡೆಯೋದು ಮತ್ತು ಕಿಂಟೋದೆಲ್ಲ ಮಾಡ್ತಾ ಇರ್ತಾನೆ ನಮ್ಮ ಮನುಗೆ, ಅದಕ್ಕೆ ಈ ಥರ ಮಾಡ್ತಾಯಿದ್ದಾರೆ.
ಅವನು ಒಂದ್ಸರಿ ನಂಗೆ ಹೊಡ್ರೆ ಒಂದ್ಸರಿ ಕಚ್ಚೋದು ನಾನು ಅವನ್ನ. ಹಂಗೆ ಈಗ ಒಪ್ಪಂದ ಮಾಡಿದ್ದೀನಿ ಹಂಗೆ. ನಾನೇ ಒಂದ್ಸರಿ ಹೊಡ್ರೆ ಒಂದ್ಸರಿ ಕಚ್ತೀನಿ. ಅವ್ರೇನು ನಿನಗೆ ಮಮ್ಮ ಕತ್ತೀನಿ ಅಂತವನೇ. ಅದಕ್ಕೆ ಮಗ ನೀನು ಹೊಡಿ ಚಚ್ಚು.
ಇನ್ನು ನಮ್ಮ ನಿಶು ಎದ್ಲು, ಇವಳು ನಮ್ಮ ಮನು ನೋಡಿದ ತಕ್ಷಣ ಬಂದ್ಲು, ಅವಳು ಮಾತಾಡ್ಸೋಣ ಅಂತ. ಇನ್ನು ನಮ್ಮ ಅತ್ತಿಗೆ ಎಲ್ಲರಿಗೂ ಕಾಫಿ ಮಾಡಿಕೊಟ್ರು. ಇನ್ನು ಎಲ್ಲರೂ ಕುಡಿತಾ ಕೂತಿದ್ದು. ಇನ್ನು ನಮ್ಮವರು ಆಡು ಮತ್ತು ಕುರಿ ಎಲ್ಲ ಸಾಕಿದ್ರು. ಇನ್ನು ಸಣ್ಣ ಸಣ್ಣ ಮರಿಗಳಿದ್ವಲ್ಲ, ಸೊ ಇದೊಂದು ಕ್ಲಿಪ್ ಇರಲಿ ಅಂತ ತಗೊಂಡೆ, ಚೆನ್ನಾಗಿದ್ದು ಪುಟ್ ಪುಟ್ಟಕ್ಕೆ. ಇನ್ನು ಟೈಮ್ ಆಯಿತು ಅಂತ ಅಲ್ಲಿಂದ ಹೊಲ್ಟು. ಇನ್ನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಇದಾಗಿತ್ತು ಇವತ್ತಿನ ಯೂಟ್ಯೂಬ್ ಬ್ಲಾಗ್. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಗೂ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.